Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಮೂರನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋ ಮಾತ್ರ ಎಪಿಕ್ ಆಗಿದೆ ಅಂತಲೇ ಹೇಳ್ಬೋದು. ಈ ಪ್ರೋಮೋ ರಿವ್ಯೂ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲಿನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ರಿವ್ಯೂ ಮಾಡ್ಕೊಂಬರೋಣ.
ಸೊ ಗೈಸ್, ಇಲ್ಲಿ ಕಾಣಿಸ್ತಾ ಇರೋದೇನಪ್ಪ ಅಂತಂದರೆ ಆ್ಯಕ್ಚುಲಿ ಈಗ ಒಂದು ಹೊಸ ಟಾಸ್ಕು, ಅವರ ತಂಡದಲ್ಲಿ ಇಬ್ಬರನ್ನ ಕರ್ಕೊಬೇಕಾಗುತ್ತೆ. ಅಂದರೆ ಕಳಪೆ ಅಂತ ಯಾರು ಅನ್ಸುತ್ತೋ ಆ ಒಂದು ತಂಡದಿಂದ ಕರ್ಕೊತಾರೆ ಇಬ್ಬರನ್ನ. ಸೊ ಇಬ್ಬರನ್ನ ಕರ್ಕೊಂಬಂದು ಒಂದು ಡಿಬೇಟ್ ಇರುತ್ತೆ ಆ್ಯಕ್ಚುಲಿ. ಸೊ ಒಂದು ಪಾಯಿಂಟ್ನ ಕೊಡ್ತಾರೆ, ಆ ಪಾಯಿಂಟ್ನ ಅವರು ಸಮರ್ಥನೆ ಮಾಡ್ಕೊಳ್ಳೋಂಗಿಲ್ಲ, ಅವರ ಜೋಡಿಯಾದಂಥವ್ರು ಸಮರ್ಥನೆ ಮಾಡ್ಕೊಬೇಕಾಗತ್ತೆ.
ಎಸ್,
ಸೊ ಇಲ್ಲಿ ಏನು ಕ್ಲಿಯರ್ ಕಟ್ಟಾಗಿ ಕಾಣಿಸ್ತಾ ಇದೆ ಅಂದರೆ ಮೊದಲನೇ ತಂಡವಾಗಿ ಗೌತಮಿ ಮತ್ತು ಮಂಜಣ್ಣ ಅವ್ರು ಬರ್ತಾರೆ, ಎರಡನೇ ತಂಡವಾಗಿ mokshitha ಮತ್ತೆ chaitrakundapur ಅವ್ರು ಬರ್ತಾರೆ, ಮೂರನೇ ತಂಡವಾಗಿ ಇಲ್ಲಿ ಶಿಶಿರ್ ಮತ್ತೆ ಧನರಾಜ್ ಅವ್ರು ಬರ್ತಾರೆ.
ಓ
ಸೊ ಧನ್ ಈ ಮೂರು ಜನ ಏನು ಅಂದರೆ ಚೆನ್ನಾಗಿದೆ ಗುರು ಆ್ಯಕ್ಚುಲಿ ಡಿಬೇಟ್ ಮಾಡೋದಕ್ಕೆ. ಸೊ ನನ್ಗನ್ಸ್ತಿರೋದೇನಂತಂದರೆ ಈಗ ಇನ್ ಕೇಸ್ ಏನಾದರೂ ಒಂದು ಟಾಪಿಕ್ ಬಂತು ಅಂತಂದರೆ ಇಲ್ಲಿ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತದೆ. ಸೊ grammanju ಅವರು ಅವ್ರನ್ನ ಬಿಟ್ಕೊಡಲ್ಲ, ಇವ್ರನ್ನ ಇವ್ರು ಬಿಟ್ಕೊಡಲ್ಲ, ಎರಡು ಕೂಡ ಸುಗಮವಾಗಿ ನಡೆಯುತ್ತೆ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಕ್ವಶನ್ಸ್ಗಳು ಏನು ಕೇಳ್ತಾರೆ ಅದೇ ಇರೋದು. ಇವಾಗ ಮೇನ್ ಥಿಂಗ್ ಏನಪ್ಪ ಅಂತಂದರೆ ಇವರಿಬ್ಬರನ್ನ ಕುಗ್ಸೋ ಕೆಲಸ ಕೂಡ ಈ ಟೈಮಲ್ಲಿ ಮಾಡ್ಬೋದು. ಇನ್ ಕೇಸ್ ಏನಾದರೂ ಅವ್ರ ಪರವಾಗಿ ಇವ್ರು ನಿಂತ್ಕೊಂಡಿಲ್ಲ ಅಂತಂದರೆ ಒಂದು ಫ್ರೆಂಡ್ಶಿಪ್ ಅನ್ನೋದು ಏನು ಈಗ ಸದ್ಯಕ್ಕಿದೆ ಬೆಂಕಿ ಹಚ್ಕೊಂಡ್ರು ಹಚ್ಕೊಳ್ಬೋದು.
ಆ್ಯಕ್ಚುಲಿ ಈ ಪ್ರೋಮೋದಲ್ಲಿ ಕಾಣಿಸ್ತಾ ಇರೋದು ಏನಂತಂದರೆ ಆ್ಯಕ್ಚುಲಿ ಗೈಸ್ ಇಲ್ಲಿ hanumanthu ಅವರು ಗೌತಮಿ ಅವರಿಗೆ ಡೈರೆಕ್ಟಾಗಿ ಕ್ವಶನ್ನ ಕೇಳ್ತಿದ್ದಾರೆ ಅಂತ ಹೇಳ್ಬೋದು. ನಿಮ್ಮಿಬ್ಬರು ಫ್ರೆಂಡ್ಶಿಪ್ ಇದರಲ್ಲಿ ನೀವು ಅವ್ರ ಹಿಂದ್ಗಡೆನೇ ಬರ್ತಾ ಇದ್ದೀರಾ ಅಂತ ಒಂದು ಕ್ವಶನ್ ಕೇಳ್ತಾ ಇದ್ದಾರೆ.
ಹ್ಞೂ ಸೊ ಇಲ್ಲಿ ಆಮೇಲೆ ಅವರು ಗೌತಮಿಯವರು ಕೂಡ ಕ್ವಶನ್ ಕೇಳ್ತಾ ಇರ್ಬೋದೇನೋ mokshitha ಅವ್ರಿಗೆ ಆಪೋಸಿಟಲ್ಲಿ. ಒಟ್ನಲ್ಲಿ ಇವ್ರದ್ದು ಮುಗಿಯಲ್ಲ ಗುರು. ನನಗನ್ಸಿರೋ ಪ್ರಕಾರ ಏನಂತಂದರೆ ಇದನ್ನ ಪ್ಯಾಕಪ್ ಮಾಡಬೇಕು. ಸಿ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ರೆ ಗೇಮ್ಗೆ ಎಫೆಕ್ಟ್ ಆಗುತ್ತೆ ಆ್ಯಂಡ್ ಮನೇಲಿರೋ ಎನ್ವೈರ್ನ್ಮೆಂಟ್ ಕೂಡ ತುಂಬ ಚೆನ್ನಾಗಿ ಬರಲ್ಲ. ಮೇ ಬಿ ಇದು ಬಿಗ್ ಬಾಸ್ ಅವ್ರಿಗೆ ಇದೇ ಬೇಕೇನೋ ಆ್ಯಕ್ಚುಲಿ. ಇವರು ಏನಂತಂದರೆ mokshitha, ಮಂಜು ಮತ್ತು ಇವ್ರ ಮಧ್ಯದಲ್ಲಿ ಗೌತಮಿ ಮಧ್ಯದಲ್ಲಿ ಜಗಳ ತೊಗೊಂಬಂದು ತೊಗೊಂಬಂದು ಇಟ್ಟು ಈ ಕಡೆ trivikram ಅವ್ರ ಜೊತೆನೂ ಸೇರೋಕ್ಕಾಗ್ತಾಯಿಲ್ಲ.
ಹ್ಞೂ
ಈ ಕಡೆ trivikram ಅವ್ರು ಇನ್ನೊಂದು ಅಬ್ಸರ್ವ್ ಮಾಡಿದ್ದೀರಾ ನೀವು, ಆ್ಯಕ್ಚುಲಿ mokshitha ಅವ್ರ ಜೊತೆ ಸೇರೋದಕ್ಕೆ ತುಂಬ ಆಸೆ ಪಡ್ತಾ ಇದ್ದಾರೆ. ಯಾಕಂದ್ರೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತದೆ, bhavyagowda ಅವರು ನಿನ್ನೆ ಹತ್ಕೊಂಡು ಕೂತಿರ್ತಾರೆ, ಇವ್ರು ಹೋಗಿ ಹೋಗಿ ಸುಮ್ಮನೆ ಕ್ವಶನ್ಸ್ ಕೇಳ್ತಾರೆ, ನಿನ್ನ ಜೊತೆ ಏನಾದ್ರು ಇದ್ದಾಗ ಏನೋ ಎಫೆಕ್ಟ್ ಆಗ್ತಾ ಇದೆಯಾ ಎಫೆಕ್ಟ್ ಆಗ್ತಾ ಇದೆಯಾ ಅಂತ ಇಂಡೈರೆಕ್ಟ್ ಆಗಿ ಕ್ವಶನ್ಸ್ಗಳು ಕೇಳ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ನನಗೂ ಒಂದು ಹಿಂಟ್ ಅನ್ನೋದು ಬಂತು, ಹೌದಲ್ವಾ, ಲೈಕ್ ಇವರು ಕೂಡ ಸೇರ್ಕೊಳ್ಬೇಕಾಗಿತ್ತೇನೋ, ಯಾಕಂದರೆ bhavyagowda ಅವರು ಯಾವಾಗಲೂ ಜೊತೆಲೇ ಇರೋದ್ರಿಂದ ಅವ್ರಿಗೂ ಕೂಡ ಇಂಪ್ಯಾಕ್ಟ್ ಆಗ್ತಾಯಿದೇನೋ. ಬಟ್ ನನಗೆಲ್ಲೂ ಇದು ಕ್ಲಿಯರ್ ಕಟ್ಟಾಗಿ ಏನೋ ಒಂದೇ ಫುಲ್ ಕ್ವಶನ್ ಮಾರ್ಕ್ ಇದೆ. ಒಂದು ಕಡೆ ಅವ್ರೇನಂತ ಹೇಳ್ತಾರೆ, ಲೈಕ್ mokshitha ಅವರು, ಈಗ ನಾನು ಆ್ಯಕ್ಚುಲಿ ಇದನ್ನು ಎಡಿಟಲ್ಲಿ ನಾನು ನೋಡಿದ್ದು, ಮೆಮೀಸ್ ಮಾಡ್ತಾ ಇರ್ಬೇಕಾದ್ರೆ ಒಂದು ಐಡಿಯಾ ಬಂದು ನನಗಷ್ಟೇ. mokshitha ಅವ್ರು ಏನು ಮಾಡ್ತಾರೆ, ಇಲ್ಲಿ ಹೋಗಿ ಕ್ವಶನ್ ಕೇಳ್ತಾರೆ ಏನಂತ, ಶಿಶಿರ್ ಹತ್ರ ಕುತ್ಕೊಂಡು ಮಾತಾಡ್ತಾರೆ. ನಾನು ಯುವರಾಣಿ ಆದಾಗ ನನಗೆ ಆ್ಯಕ್ಚುಲಿ ಮರ್ಯಾದೆ ಕೊಡ್ತಿದ್ದು, ನಾನು ಎಕ್ಸೆಪ್ಟ್ ಯುವರಾಣಿಯಾಗಿ ಎಕ್ಸೆಪ್ಟ್ ಮಾಡಿದ್ದೆ ಲೈಕ್ trivikram ಅವರು ಮರ್ಯಾದೆ ಕೊಡ್ತಾಯಿದ್ರು, ಬೇರೆ ಯಾರು ಆ ಥರ ನನ್ನ ಮಾತು ಕೇಳ್ತಾ ಇಲ್ಲ, ಬೇರೆ ಯಾರು ಮರ್ಯಾದೆನೇ ಕೊಡ್ತಾ ಇಲ್ಲ ಶಿಶಿರ್, ನಿಮಗೆ ಗೊತ್ತು, ನೀವು ಕೊಡ್ತಿದ್ರೆ ಅವ್ರು ಕೊಡ್ತಿದ್ರು ಅಷ್ಟೇ.
trivikram ಅವರು
ಬಟ್ ಸಡನ್ನಾಗಿ ನೋಡಿದ್ರೆ ಇನ್ನೊಂದು ಕ್ವಶನ್ ಮೂಡುತ್ತೆ, ಅವ್ರನ್ನೇ ಕ್ಯಾಪ್ಟನ್ಸಿ ಹೊಡೆದಿಂದ ಆಚೆ ಇಟ್ಬಿಡ್ತಾರೆ. ಎಲ್ಲಿ ಗುರು ಈಗ ಹೆಂಗೆ ಬಾಂಡಿಂಗ್ ಅನ್ನೋದು
ಅಂದರೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಅವ್ರಿಗೆ ಅದು ಅಧಿಕಾರ ಸಿಕ್ಕುತ್ತಲ್ಲ, ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತಂದರೆ ಔಟ್ಸೈಡ್ ಇಕ್ಕಿದ್ದಾರೆ ಅಷ್ಟೇ.
ಮಾಡಬಾರ್ದು. ಸಿ ಸ್ಟ್ರಾಂಗ್ ಕಂಟ್ ಹಾಗಾದರೆ grammanju ಅವ್ರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಲ್ವಾ, ಅವ್ರು ಗೊತ್ತು ತಾನೆ grammanju ಅವ್ರು ಏನ ಯಾರು ಅವ್ರಿಗೂ ಅವ್ರಿಗೂ ಪರ್ಸ್ನಲ್ ಆಗಿ ಗ್ರಿಜಸ್ ಇತ್ತು.
ಅದಕ್ಕೆ ರಜತ್ ಅವ್ರನ್ನ ಆಚೆ ಇಕ್ಕಿದ್ದವರು grammanju ಅವರು.
ಇವಾಗ ನೀನು trivikram ಅವ್ರಿಗೆ ಇವಾಗ ನಿನ್ನೆ ಕುತ್ಕೊಂಡು ಹೆಂಗೆ ಸಮಜಾಯಿಸಿ ಕೊಟ್ಟರು, trivikram ನಾನು ಯಾವ ಥರ ನಿಮ್ಮ ಹತ್ರ ಬಂದು ಮಾತಾಡಿದ್ದೀನಿ ಅಂತ ಹತ್ಕೊಂಡು ಎಮೋಷನಲಿ ಸಪೋರ್ಟ್ ಅವ್ರ ಹತ್ರ ಮತ್ತು bhavyagowda ಹತ್ರ ಕೇಳಿದಾಗ ಒಂದು ಎಮೋಷನ್ ಅನ್ನೋದು ಕ್ರಿಯೇಟ್ ಆಗಬೇಕು, ಒಂದು ಬಾಂಡಿಂಗ್, ಟ್ರಸ್ಟಿಂಗ್ ಬಾಂಡಿಂಗ್ ಬರಬೇಕು ಅಂತಂದಾಗ ಈ ಥರ ಆಚೆ ಇಡಕ್ಕೆ ಹೋಗಬಾರ್ದು. ನಮ್ಗೆ ಅನ್ನಿಸ್ತಾ ಅವಾಗ ಹೌದಲ್ವಾ, mokshitha ಏನಾದರೂ ಈ ಕಡೆ ಬಂತು ಅಂತಂದರೆ ತುಂಬ ಸ್ಟ್ರಾಂಗಾಗಿ ಕಾಣಿಸ್ಕೊಳ್ಳುತ್ತೆ. ಈಗ ರಜತ್ ಅವರು ಆ್ಯಕ್ಚುಲಿ ಏನಾಗ್ತದೆ ಗೊತ್ತಾ, ಇನ್ನೊಂದು ಎರಡು ವಾರ ಚೆನ್ನಾಗಿ ಆಡ್ತಾರೆ ಅಷ್ಟೇ, ಎರಡು ವಾರ ಆದಮೇಲೆ ಆಟೋಮೆಟಿಕ್ ಅವರು ಕೂಡ ಡೌನ್ ಆಗುತ್ತೆ ಗ್ರಾಫ್ ಅನ್ನೋದು ಯಾರದೇ ಆದ್ರೂ. ಇಲ್ಲಿ ಕಾನ್ಸ್ಟೆಂಟಾಗಿ ಬರ್ತಿರೋ ಗ್ರಾಫ್ ಯಾರ್ದು ಒಂದು grammanju ಅವ್ರದ್ದು ಕಾನ್ಸ್ಟೆಂಟಾಗಿ ಬರ್ತೈತೆ, ಇನ್ನೊಂದು ಕಡೆ trivikram ಅವ್ರದ್ದು ಕಾನ್ಸ್ಟೆಂಟಾಗಿ ಬರ್ತೈತೆ. ಯಾಕೆಂತಂದರೆ ಅವ್ರಿಗೆ ಗೊತ್ತಿದೆ ಗೇಮ್ ಯಾವ ರೀತಿ ಆಡಬೇಕು, ಮೈಂಡ್ ಗೇಮ್ ಯಾವ ರೀತಿ ಗೇಮ್ಗಳು ಆಡಬೇಕು ಅಂತ ಚೆನ್ನಾಗಿ ಗೊತ್ತಿದೆ. ಇನ್ನು ಮಿಗ್ದವ್ರದ್ದು ವೇರಿಯೇಷನ್ ಆಗ್ತಾಯಿದೆ. ಇದರಲ್ಲಿ mokshitha ಅವ್ರದ್ದು ಸಮ್ಟೈಮ್ಸ್ ಒಂದು ಹೈ ಅನ್ಸ್ಬಿಡುತ್ತೆ, ಸಮ್ಟೈಮ್ಸ್ ಲೋ ಅನ್ಸ್ಬಿಡುತ್ತೆ. ಆಮೇಲೆ ಪಾಪ ಇನ್ನೊಂದು ಕಡೆ ಯೋಚನೆ ಮಾಡಿದಾಗ ಒಬ್ಬರೇ ಅಲ್ವಾ, ಸಿಂಗಲ್ ಆಗಿ ಇತ್ಕೊಂಡು ಆಡೋದು ತುಂಬ ಕಷ್ಟ ಆಗುತ್ತೆ. ನಾವು ನಾವು ಅದನ್ನು ಯೋಚನೆ ಮಾಡಬೇಕಾಗುತ್ತೆ. ಸೊ ಗೈಸ್, ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಇನ್ ಕೇಸ್ ಏನಾದರೂ ನೆಕ್ಸ್ಟ್ ಫ್ಯೂಚರಲ್ಲಿ ಇವ್ರಿಗೆ ಒಂದು ಟ್ರಸ್ಟ್ ಬರಬೇಕು ಅನ್ನೋದು trivikram ಜೊತೆ ಸೇರಿಕೊಂಡು ಗೇಮ್ ಆಡಿ ಅವ್ರದ್ದಾದ ಒಂದು ಪೊಟೆನ್ಷಿಯಲ್ನ ಪ್ರೂವ್ ಮಾಡ್ಕೊಳ್ಬೇಕಾ ಮಾಡಬಾರ್ದಾ ಅನ್ನೋದು ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ ಗೈಸ್, ನೋಡೋಣ.
ಆ್ಯಂಡ್ ನೀವು ಯಾರಿಗೆ ಕಳಪೆ ಕೊಡ್ತೀರಾ, ಸೊ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸ್ಬೋದು. ಅಂದರೆ ಈಗ ಇವರು ಕೊಡ್ತಾರೆ ಕಳಪೆ ಬಿಟ್ಟು ಬೇರೆಯವ್ರಿಗೆ ಯಾರಿಗಾರು ನೀವು ಕೊಡಬೇಕು ಅಂತ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ guys.
And S so guys, ಒಟ್ಟಿನಲ್ಲಿ ಇದಾಗಿತ್ತು ಇವತ್ತಿನ ವೀಡಿಯೋ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ ದೊಡ್ಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗಂತ.
ಆ್ಯಂಡ್ ಟ್ವೆಂಟಿ ಕೆ ಆದಷ್ಟು ಬೇಗ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ನಿಮ್ಮ ಕೈಲಿದೆ ಗೈಸ್. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ತುಂಬ ಜನ ನೋಡ್ತಾ ಇದ್ದಾರೆ. ಈವನ್ ನಮ್ಮ ವೀಡಿಯೋಸ್ಗಳು ಎರಡು ಸಾವಿರ ಮೂರು ಸಾವಿರ ಓಡ್ತು ಅಂತಂದರೆ ಅದರಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇರ್ತಾರೆ. ಇನ್ನು ಮಾಮೂಲಿ ಟ್ವೆಂಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರ್ತಾರೆ. ಅದಕ್ಕೋಸ್ಕರ ಇಷ್ಟು ರಿಕ್ವೆಸ್ಟ್ ಮಾಡ್ಕೊತಾ ಇರೋದು. ದಯವಿಟ್ಟು ನೋಡ್ತಾ ಇದ್ದೀರಾ ಅಂತಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಆ್ಯಂಡ್ ಆಲ್ ಅಂತ ಕ್ಲಿಕ್ ಮಾಡಿ. ಸೊ ನಮ್ಮ ವೀಡಿಯೋಸ್ಗಳು ನಿಮಗೆ ಪ್ರಿಯಾರಿಟಿಯಲ್ಲಿ ಬರುತ್ತೆ. ಸೊ ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.